ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ನಾನಲ್ಲ, ನನ್ನ ಬಲವಲ್ಲ, ನನ್ನ ಟ್ಯಾಲೆಂಟ್ ಅಲ್ಲ, ಎಲ್ಲ ಕೃಪೆಯೇ. ನಾನಲ್ಲ, ನನ್ನ ಬಲವಲ್ಲ, ನನ್ನ ಟ್ಯಾಲೆಂಟ್ ಅಲ್ಲ, ಎಲ್ಲ ಕೃಪೆಯೇ. ಕೃಪೆಯೇ, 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 ಎಲ್ಲ ಕೃಪೆಯೇ, ಕೃಪೆಯೇ, ಕೃಪೆಯೇ. ಕೃಪೆಯಿಂದ ನೆಲೆ ನಿಂತೆವು, ಯೇಸು ಕೃಪೆಯಿಂದ ನೆಲೆ ನಿಂತೆವು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 1 ಕೊರಿಂಥ 12ನೇ ಅಧ್ಯಾಯ ವಚನ 8ರ ಮೇಲ್ಪಟ್ಟು ಪವಿತ್ರಾತ್ಮರ ವರಗಳು. ಈ ವರಗಳು ನಮ್ಮಲ್ಲಿ ಸುರಿಸಲ್ಪಡುವುದು ಸಹ ದೇವರ ಕೃಪೆಯೇ. ಯಾರು ತನ್ನನ್ನೇ ತಾನು ತಗ್ಗಿಸಿಕೊಳ್ಳುತ್ತಾರೋ ದೀನ ದಲಿತರಿಗೆ ದೇವರು ತನ್ನ ಕೃಪಾ ವರಗಳನ್ನ ಅಧಿಕವಾಗಿ ನೀಡುತ್ತಾರೆ. ಗರ್ವಿಗಳನ್ನ, ಅಹಂಕಾರಿಗಳನ್ನ ಚದುರಿಸಲ್ಪಡುತ್ತಾರೆ. ದೀನ ದಲಿತರಿಗೆ ದೇವರು ಉದ್ಧರಿಸುತ್ತಾರೆ. ಆದ ಕಾರಣ ಈ ಪವಿತ್ರಾತ್ಮರ ವರಗಳಿಗಾಗಿ ಪ್ರಾರ್ಥಿಸುವ ನಾವು, ಆ ವರಗಳಿಂದ ಈಗಾಗಲೇ ಅಭಿಷೇಕಿಸಲ್ಪಟ್ಟಿರುವ ನಾವು, ನಮ್ಮಲ್ಲಿರುವ ವರಗಳನ್ನ ಉಜ್ಜೀವನಗೊಳಿಸಲು ಪ್ರಾರ್ಥಿಸುತ್ತಿರುವ ನಾವು, ಯಾವುದೇ ಕಾರಣಕ್ಕೂ ಅಹಂಕಾರ ನಮ್ಮಲ್ಲಿ ತಲೆದೋರದಂತೆ ಆ ದೀನತೆ, ವಿನಯತೆ ಎಂಬ ಪವಿತ್ರಾತ್ಮರ ಫಲಗಳು ನಮ್ಮಲ್ಲಿ ಅಧಿಕವಾಗಿ ಕಾರ್ಯ ಮಾಡುವಂತೆ ಪ್ರಾರ್ಥಿಸೋಣ. Praise the Lord. ಈ ದಿನದ ವರ ಪವಿತ್ರಾತ್ಮರ ವರ 1 ಕೊರಿಂಥ 12 ವಚನ 9. ಇನ್ನೊಬ್ಬನಿಗೆ ಸ್ವಸ್ಥತೆಯನ್ನೀಯುವ ಶಕ್ತಿ ದೊರಕುತ್ತದೆ. ನಾನು ನಿಮಗೆ ಹೇಳಿದೆ, ಶಕ್ತಿಯ ವರಗಳು ಆ ಕ್ಯಾಟಗರಿನಲ್ಲಿ 3 ಬರುತ್ತೆ. ಒಂದು ವಿಶ್ವಾಸ, ಅದೊಂದು ಶಕ್ತಿ. ನೋಡಿ, ಒಬ್ಬೊಬ್ಬರಿಗೆ ಒಂದೊಂದು ಪರಿಮಾಣದ ಶಕ್ತಿ. 5 kg ಎತ್ತಬಹುದು ಒಬ್ರು, ಒಬ್ರು 10 kg ಎತ್ತಬಹುದು, ಒಬ್ರು 20 kg ಭಾರ ಎತ್ತಬಹುದು ಅನ್ನೋ ರೀತಿಯಲ್ಲಿ ಅವರವರ ಶಕ್ತಿಗನುಸಾರವಾಗಿ ಅಂತ. ಎರಡನೆಯದಾಗಿ ಸೌಖ್ಯದ ವರ. ಈ ಸೌಖ್ಯ ಅನ್ನುವುದು ಶಕ್ತಿ. ಆ ಪವಿತ್ರಾತ್ಮರ ಆ ವರ ನಮ್ಮಲ್ಲಿದ್ದರೆ ಆ ಶಕ್ತಿ ನಮ್ಮಿಂದ ಹರಿದು ಹೋಗಬೇಕು. Praise the Lord, hallelujah. ಮತ್ತೆ ಅದ್ಭುತ ಕಾರ್ಯಗಳನ್ನು ಎಸಗುವುದು ಇದರಲ್ಲೇ ಬರುತ್ತೆ. ಓಕೆ, ಇವತ್ತು ನಾವು ರೋಗ ಸೌಖ್ಯ. ಪ್ರಭು ಯೇಸು ಲೂಕ 6 ವಚನ 19 ನಾವು ನೋಡ್ತೇವೆ. ಪ್ರಭು ಯೇಸುವಿನಿಂದ ದಿವ್ಯ ಶಕ್ತಿ ಹರಿದು ಬಂದು ಅಲ್ಲಿರುವ ಸಕಲ ರೋಗಿಗಳನ್ನ ಗುಣಪಡಿಸುತ್ತಿತ್ತು. Praise the Lord, hallelujah. 9 ವರಗಳಲ್ಲಿ ಪರಿಪೂರ್ಣವಾಗಿ ಕಾರ್ಯ ಮಾಡಿದವರು ಪ್ರಭು ಯೇಸು. ನೀವು ಬೇಡಿಕೊಂಡರೆ 9 ವರಗಳು ನಿಮ್ಮಲ್ಲಿ ಕಾರ್ಯ ಮಾಡುತ್ತದೆ. ನನಗೆ ಸಿಕ್ಕಿದ ಮೊಟ್ಟ ಮೊದಲನೆಯ ವರ ದೇವರ ವಾಕ್ಯ ಪ್ರಬೋಧನೆ ಮಾಡುವ ವರ. ದೇವರ ವಾಕ್ಯ ಪ್ರಬೋಧನೆ ಮಾಡ್ತಾ ಮಾಡ್ತಾ ಭಾಷಾವರ ನನಗೆ ಲಭಿಸಿತು. ಭಾಷಾವರದಲ್ಲಿ ಬೆಳೆಯುತ್ತಾ ಬೆಳೆಯುತ್ತಾ ರೋಗ ಸೌಖ್ಯದ ವರ, ಆಮೇಲೆ ವಿದ್ಯೋಕ್ತಿ, ವಿದ್ಯಾವಾಕ್ಯ, the word of knowledge, ಆಮೇಲೆ ಅದ್ಭುತಗಳನ್ನ ನಡೆಸುವ ವರ, ಎಲ್ಲ ವರಗಳು ಒಂದರ ನಂತರ ಒಂದು ಕನೆಕ್ಟಿವ್ ಆಗಿ ಬರ್ತಾನೇ ಇರುತ್ತೆ. ನೀವು ದೇವರ ರಾಜ್ಯಕ್ಕಾಗಿ ಅದನ್ನು ಉಪಯೋಗಿಸುವಾಗ ಸ್ವಾರ್ಥವಿಲ್ಲದೆ, ಪಕ್ಷಪಾತವಿಲ್ಲದೆ, ಕೆಟ್ಟದಕ್ಕೆ ಉಪಯೋಗ ಮಾಡದೆ ದೇವರಿಗೆ ನಂಬಿಗಸ್ತರಾಗಿದ್ದರೆ, ಸಣ್ಣದರಲ್ಲಿ ನೀನು ನಂಬಿಗಸ್ತನಾಗಿದ್ದರೆ ದೇವರು ನಿನಗೆ ದೊಡ್ಡದರಲ್ಲಿ ಅಧಿಕಾರಿಯನ್ನಾಗಿ ನೇಮಕ ಮಾಡುತ್ತಾರೆ. Praise the Lord, hallelujah. ಒಂದು ನಾಣ್ಯ ಕೊಟ್ಟ ವ್ಯಕ್ತಿಯನ್ನ ಯಾತಕ್ಕಾಗಿ ದೇವರು ನರಕಕ್ಕೆ ಅಂದ್ರೆ ಕತ್ತಲೆ ಕೋಣೆಗೆ ತಳ್ಳಿದರು ಅಂದರೆ, ಅವನು ಕೊಟ್ಟದ್ದನ್ನ ಬಚ್ಚಿಟ್ಟುಕೊಂಡ, ಉಪಯೋಗ ಮಾಡಲಿಲ್ಲ. 2 ನಾಣ್ಯ ಉಪಯೋಗ ಮಾಡಿದ ಕಾರಣ ಅದು 4 ಆಯ್ತು. 5 ನಾಣ್ಯ ಉಪಯೋಗ ಮಾಡಿದ ಕಾರಣ ಅದು 10 ಆಯ್ತು. ಸೊ ನಿಮಗೆ ಸಿಗುವ ಯಾವುದೋ ಒಂದು ವರ, ಅದನ್ನ ನೀವು ಉಪಯೋಗ ಮಾಡ್ತಾ ಮಾಡ್ತಾ ಅನೇಕ ವರಗಳು ಅದರಲ್ಲಿ ಕನೆಕ್ಟಿವ್ ಆಗಿ ಬರ್ತಾನೆ ಇರುತ್ತೆ. Praise the Lord. ಯಾಕಂದ್ರೆ ಎಲ್ಲಾ ವರಗಳ ಮೂಲ ಪವಿತ್ರಾತ್ಮರೇ ಆಗಿದ್ದಾರೆ. Praise the Lord, hallelujah. So ಯೇಸುವಿನಿಂದ ದಿವ್ಯ ಶಕ್ತಿ ಹರಿದು ಬಂದು ಸಕಲ ರೋಗಿಗಳನ್ನ ಗುಣಪಡಿಸುತ್ತಿತ್ತು. ಆ 12 ವರ್ಷ ರಕ್ತಸ್ರಾವ ಸ್ತ್ರೀ ಯೇಸುವಿನ ಬಟ್ಟೆಯ ಅಂಚನ್ನು ಮುಟ್ಟಿದಾಗ ಯೇಸು ಕೇಳ್ತಾರೆ, ನನ್ನನ್ನು ಯಾರೋ ಮುಟ್ಟಿದರು ಅಂತ. ಪೇತ್ರ ಮತ್ತು ಶಿಷ್ಯರು ಹೇಳ್ತಾರೆ, ಗುರುವೇ, ಇಷ್ಟೊಂದು ಮಂದಿ ನಿಮ್ಮ ಸುತ್ತಲೂ ಇರುವಾಗ ನಿಮ್ಮ ಮೈ ಮೇಲೆ ಒತ್ತರಿಸಿಕೊಂಡು ಜನಸಂದಣಿ ಇದೆ, ನೀವು ಕೇಳುವುದು ಸರಿಯೇ? ನಾವೆಲ್ಲ ನಿಮ್ಮನ್ನ ಮುಟ್ಟುತ್ತಾ ಇದ್ದೀವಿ. ನೋ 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 ನೋ, ಯಾರೋ ಒಬ್ಬರು ವಿಶ್ವಾಸದಿಂದ ನನ್ನನ್ನ ಮುಟ್ಟಿದ್ದಾರೆ. ವಿಶ್ವಾಸ ಎಲ್ಲಿದೆಯೋ ಅಲ್ಲಿ ನನ್ನಿಂದ ಶಕ್ತಿ ಹರಿದು ಹೋಗಿ ಅವರಿಗೆ ಗುಣ ಮಾಡಿದೆ ಎಂಬುದಾಗಿ. ಆಗ ಆ ಮಹಿಳೆ ಮುಂದೆ ಬಂದು ಧೈರ್ಯದಿಂದ ಹೇಳುತ್ತಾಳೆ, ಯೇಸುವೆ, ನಿಮ್ಮನ್ನ ಮುಟ್ಟಿದ್ದು ನಾನೇ, ಇಗೋ ನನ್ನ ರೋಗ ಸೌಖ್ಯವಾಗಿದೆ ಅನ್ನುವ ರೀತಿಯಲ್ಲಿ ಸಾಕ್ಷೀಕರಿಸುತ್ತಾಳೆ. ಸೊ ಸೌಖ್ಯದ ಶಕ್ತಿ ಅದು ಪವಿತ್ರಾತ್ಮರ ವರ, ಅದು ನಮ್ಮಲ್ಲಿರುವಾಗ ನಮ್ಮಿಂದ ಶಕ್ತಿ ಪರರಿಗೆ ಹರಿದು ಹೋಗುತ್ತದೆ. ಆಗ ಅಲ್ಲಿ ಸೌಖ್ಯಗಳು ಉಂಟಾಗುತ್ತದೆ. ಯೇಸುವಿನಲ್ಲಿ ಇದು ಅಭಿಷೇಕವಾಗಿ ಕಾರ್ಯ ಮಾಡಿದ್ದನ್ನು ನಾವು ನೋಡ್ತೇವೆ. ಮತ್ತೆ ನಾವು ನೋಡುವುದು ಶಕ್ತಿಯುತವಾಗಿ ಎಲ್ಲ ಶಿಷ್ಯರು ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ನಮಗೆ ಬೈಬಲ್ ರೆಫರೆನ್ಸ್ ಅಲ್ಲಿ ಸಿಗೋದು ಅಂದ್ರೆ ಪೇತ್ರ. ಪೇತ್ರ ನಡೆದು ಹೋಗುತ್ತಿದ್ದರೆ ಅವನ ನೆರಳು ಬಿದ್ದರೂ ಸಹ ರೋಗಿಗಳು ಗುಣ ಹೊಂದುತ್ತಿದ್ದರು. ಅವನ ಬಟ್ಟೆಯನ್ನ ಮುಟ್ಟಿದವರು ವಿಶ್ವಾಸದಿಂದ, ವಿಶ್ವಾಸವಿಲ್ಲದೆ ಏನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ವಿಶ್ವಾಸ ಇಲ್ಲದೆ ನೂರಾರು ಜನ ಪ್ರತಿದಿನ ಬಟ್ಟೆ ಮುಟ್ಟಬಹುದು. ವಿಶ್ವಾಸದಿಂದ ಮುಟ್ಟಿದವರು ಸೌಖ್ಯವನ್ನ ಪಡೆದುಕೊಂಡರು ಅಲ್ವಾ? ಮತ್ತೆ ಪೌಲನ ಕೈಯಿಂದ ದೇವರು ಅಸಾಧಾರಣ ಸೌಖ್ಯವನ್ನ ಮಾಡುತ್ತಿದ್ದರು. ಪೌಲ ಅವನ ವಸ್ತ್ರಗಳನ್ನು ತೆಗೆದುಕೊಂಡು ಹೋಗಿ ರೋಗಿಗಳ ಮೇಲೆ ಹಾಕಿದಾಗ, ದೆವ್ವಗಳ ಮೇಲೆ, ದುರಾತ್ಮ ಪೀಡಿತರ ಮೇಲೆ ಹಾಕಿದಾಗ ದೆವ್ವಗಳು ಬಿಡುಗಡೆಯಾಗುತ್ತಿದ್ದವು, ರೋಗಿಗಳು ಗುಣ ಹೊಂದುತ್ತಿದ್ದರು. ಸೊ ಪವಿತ್ರಾತ್ಮ ಭರಿತನಾದ ವ್ಯಕ್ತಿ ಈ ರೋಗ ಸೌಖ್ಯದ ವರದಿಂದ ಅಭಿಷೇಕಿಸಲ್ಪಟ್ಟ ವ್ಯಕ್ತಿ, ಅವನ ವಸ್ತ್ರ, ಅವನ ಕಣ್ಣಿನ ನೋಟ. ಪೇತ್ರ ಹೇಳ್ತಾನಲ್ವಾ, ನನ್ನ ಕಣ್ಣನ್ನ ದೃಷ್ಟಿಸಿ ನೋಡು, ನನ್ನ ಕಣ್ಣನ್ನ ದೃಷ್ಟಿಸಿ ನೋಡು. ಅವನು ನೋಡುವಾಗ ಹುಟ್ಟುಕುಂಟ ಸ್ವಸೌಖ್ಯವನ್ನ ಪಡೆದುಕೊಂಡ. ಸೊ ವಿಶ್ವಾಸದ ಮೂಲಕ ರೋಗ ಸೌಖ್ಯ ನಮ್ಮಲ್ಲಿ ಆ ವರ ಆಕ್ಟಿವೇಟ್ ಆಗ್ತಾ ಇರುತ್ತೆ. ಇದು ದೇವಸೇವಕರು ಮಾತ್ರವಲ್ಲ, ಯೇಸುವನ್ನ ನಂಬುವ ಪ್ರತಿಯೊಬ್ಬರು ಮಾಡಬಹುದು. ನೀವು ಮಾಡ್ತಾ ಇಲ್ಲ ಅಷ್ಟೇ. ನಿಮ್ಮ ಮನೆಯಲ್ಲಿ ಯಾರಾದರೂ ರೋಗಿಗಳಿದ್ದಾರಾ? ಅವರಿಗಾಗಿ ನೀವು ಪ್ರಾರ್ಥನೆ ಮಾಡಿ. ಅವರ ತಲೆ ಮೇಲೆ ಕೈಯಿಟ್ಟು ಪ್ರಾರ್ಥನೆ ಮಾಡಲು ಕೆಲವರಿಗೆ ಭಯ ಇರ್ಬೋದು. ಕೆಲವರು ಹೇಳ್ತಾರೆ, ಅಕ್ಕ ನಾನು ಅವ್ರ ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿದೆ, ನನಗೊಂಥರ ಆಗೋಯ್ತು, ನಾನು ಅವತ್ತಿಂದ ರೋಗಿಯಾಗಿದ್ದೇನೆ. ಭಯ ಪಡಬೇಡಿ. ದೇವರ ಕೆಲಸ ಮಾಡುವಾಗ ನಮಗೆ ಬೇಕಾದದ್ದು ಧೈರ್ಯ. ವಿಶ್ವಾಸ ಎಲ್ಲಿದೆಯೋ ಅಲ್ಲಿ ಧೈರ್ಯವಿರುತ್ತದೆ. ವಿಶ್ವಾಸ ಕಮ್ಮಿ ಇರುವಾಗ ಭಯ ನಮ್ಮಲ್ಲಿ ಸ್ಟಾರ್ಟ್ ಆಗುತ್ತದೆ. ಏನು ವಿಶ್ವಾಸ? ಲೂಕ 10:19 ಕ್ಲೇಮ್ ಮಾಡಿ. ಸಿಂಹಗಳನ್ನ, ಚೇಳುಗಳನ್ನ, ಸರ್ಪಗಳನ್ನ ತುಳಿದು ನಾಶ ಮಾಡುವ ಅಧಿಕಾರ ನನಗೆ ಕೊಟ್ಟಿದ್ದಾರೆ. ಈ ಲೋಕದಲ್ಲಿರುವ ದುಷ್ಟ ದುರಾತ್ಮನಿಗಿಂತಲೂ ನನ್ನೊಳಗಿರುವ ಪವಿತ್ರಾತ್ಮರು ಬಲಾಢ್ಯರು. ನನಗೆ ಯಾವ ಹಾನಿಯು ಸಂಭವಿಸದು. ನನ್ನ ಸ್ವಂತ ಶಕ್ತಿಯಿಂದಲ್ಲ, ನನ್ನ ಬಲದಿಂದಲ್ಲ, ಯೇಸು ನಾಮದ ಶಕ್ತಿಯಿಂದ ನಾನು ಪ್ರಾರ್ಥನೆ ಮಾಡುತ್ತೇನೆ. ನೋಡಿ, ಅಲ್ಲಿ ಅದ್ಭುತ ಆಗುತ್ತೆ, ಅಲ್ಲಿ ರೋಗ ಸೌಖ್ಯಗಳಾಗುತ್ತೆ, ಅನೇಕ ಬಿಡುಗಡೆಗಳು ಉಂಟಾಗುತ್ತದೆ. ಈ ರೋಗ ಸೌಖ್ಯದ ವರದಲ್ಲಿ ಗಿದ್ಯೋನ ಯುದ್ಧಕ್ಕೆ ಹೋಗುವಾಗ ಅವನು ಹೇಳ್ತಾನೆ ತನ್ನ ಜನರಿಗೆ, ನಿಮಗೆಲ್ಲ ಯಾರಿಗೆ ಭಯ ಇದೆ, ಯುದ್ಧ ಭೂಮಿಗೆ ಹೋಗೋದು ಅಂದ್ರೆ ಭಯ, ಯುದ್ಧ ಮಾಡೋದು ಅಂದ್ರೆ ಭಯ, ಕತ್ತಿ ಹಿಡಿಯೋದು ಅಂದ್ರೆ ಭಯ, ನೀವೆಲ್ಲ ಮನೆಗೆ ವಾಪಸ್ ಹೋಗಿ ಅಂತ. ಸುಮಾರು ಮಂದಿಯನ್ನು ಅವನು ವಾಪಸ್ ಕಳಿಸ್ಬಿಡ್ತಾನೆ. ಆದ ಕಾರಣ ಕತ್ತಿ ಹಿಡಿಯೋದಂದ್ರೇನು? ವಾಕ್ಯವನ್ನ ಹಿಡಿಯೋದು. ಯುದ್ಧ ಭೂಮಿಯಲ್ಲಿ ನಿಲ್ಲೋದು ಅಂದ್ರೇನು? ನಮ್ಮ ಶತ್ರುವಾದ ಸೈತಾನನ ಕುತಂತ್ರಗಳ ವಿರುದ್ಧ ಹೋರಾಡುವುದು. ಧೈರ್ಯ ಯಾವಾಗ ಬರುತ್ತೆ? ವಿಶ್ವಾಸವಿರುತ್ತೆ. ನೀತಿವಂತನು ಸಿಂಹದಂತೆ ಧೈರ್ಯಶಾಲಿಯಾಗಿರುತ್ತಾನೆ. ಜ್ಞಾನೋಕ್ತಿಗಳ ಗ್ರಂಥ 28ನೇ ಅಧ್ಯಾಯ ವಚನ 1. ನೀತಿವಂತನು ಯಾರು? ನಾವೆಲ್ಲರೂ ಪಾಪಿಗಳೇ, ಆದರೆ ಯೇಸುವನ್ನ ನಂಬುವುದರ ಮೂಲಕ ಯೇಸುವಿನ ರಕ್ತದಿಂದ ನಾನು ಕ್ರಯಕ್ಕೆ ಕೊಳ್ಳಲ್ಪಟ್ಟಿದ್ದೇನೆ. ಯೇಸುವಿನ ರಕ್ತ ನನ್ನನ್ನು ನೀತಿವಂತನನ್ನಾಗಿ ಮಾಡಿದೆ. ಯೇಸುವಿನ ಅಧಿಕಾರ ನನಗೆ ಕೊಟ್ಟಿದ್ದಾರೆ. ನಾನು ಮತ್ತೊಬ್ಬ ಯೇಸುವಾಗಿ ಈ ಲೋಕದಲ್ಲಿ ಜೀವಿಸಲು ಕರೆಯಲ್ಪಟ್ಟಿದ್ದೇನೆ. ಯೇಸು ಮಾಡಿದ ಎಲ್ಲಾ ಕಾರ್ಯಗಳನ್ನು ನಾನು ಮಾಡಲು ಶಕ್ತನಾಗಿದ್ದೇನೆ. ಅದಕ್ಕಾಗಿ ಯೇಸು ಪರಿಶುದ್ಧಾತ್ಮರಿಂದ ನನ್ನನ್ನು ಅಭಿಷೇಕಿಸಿದ್ದಾರೆ. ಪರಿಶುದ್ಧಾತ್ಮರು ನನ್ನ ಹೃದಯ ಎಂಬ ಗರ್ಭಗುಡಿಯೊಳಗೆ ವಾಸಿಸುತ್ತಿದ್ದಾರೆ. ಸ್ನಾನ ದೀಕ್ಷೆ ಸಂಸ್ಕಾರದ ಮೂಲಕ ನಾನು ಕ್ರಿಸ್ತಾಂಬರಳಾಗಿದ್ದೇನೆ. ಪವಿತ್ರಾತ್ಮರು ನನ್ನೊಳಗೆ ವಾಸಿಸುತ್ತಿದ್ದಾರೆ.
ದೇವರ ವಾಕ್ಯದಲ್ಲಿ ವಿಶ್ವಾಸವಿಟ್ಟು ನಾನು ಪ್ರಾರ್ಥನೆ ಮಾಡುತ್ತೇನೆ. ವಿಶ್ವಾಸವಿಟ್ಟು ನೀವು ಪ್ರಾರ್ಥನೆ ಮಾಡಿದುದೆಲ್ಲ ನಿಮಗೆ ಈಗಾಗಲೇ ದೊರಕಿತು ಎಂದು ನಂಬಿರಿ. ರೋಗಿಗಳಿಗಾಗಿ ಪ್ರಾರ್ಥಿಸಿರಿ, ರೋಗಿಗಳು ಗುಣ ಹೊಂದುತ್ತಾರೆ. ಸೊ ಇದು ವಿಶ್ವಾಸ ಯಾರಲ್ಲಿ ಇರುತ್ತದೋ ಅಲ್ಲಿ ರೋಗ ಸೌಖ್ಯದ ಶಕ್ತಿ, ಅದು ಶಕ್ತಿಯ ಒಂದು ವರ, ಅದು ತಾನಾಗಿ ಕಾರ್ಯ ಮಾಡುವುದನ್ನು ನಾವು ನೋಡುತ್ತೇವೆ. ಇಲ್ಲಿ ರೋಗ ಸೌಖ್ಯ ಮಾಡೋದು ಅಂದ್ರೆ ಡೈರೆಕ್ಟ್ ಆಗಿ ಹೋಗಿ ನೀವು ರೋಗಿ ತಲೆ ಮೇಲೆ ಕೈ ಇಟ್ಟು ಪ್ರೇಯರ್ ಮಾಡಬಹುದು. ಆ ರೋಗಿಯ ಹೆಸರು ಬರೆದಿಟ್ಟು ದೇವರ ಸನ್ನಿಧಾನದಲ್ಲಿ ಕುಳಿತು ಪ್ರಾರ್ಥನೆ ಮಾಡಬಹುದು. ಇಲ್ಲ ಆ ರೋಗಿನ ಧ್ಯಾನಕೂಟಗಳಿಗೆ, ಧ್ಯಾನ ಕೇಂದ್ರಗಳಿಗೆ, ದೇವ ಸೇವಕರ ಬಳಿ ಕಳುಹಿಸಿಕೊಡಬಹುದು, ಗುರುಗಳ ಬಳಿ ಕಳುಹಿಸಿಕೊಡಬಹುದು. ನಾಮಾನ ಎಂಬ ಕುಷ್ಠರೋಗಿ 2 ಅರಸು 5ನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಲ್ವಾ, ಅವನ ಕುಷ್ಠರೋಗ ಎಲೀಷಾ ಪ್ರವಾದಿಯ ಬಳಿ ಬಂದು ಜೋರ್ದಾನ್ ನದಿಯಲ್ಲಿ ಮುಳುಗಿ ಪೂರ್ಣ ಸೌಖ್ಯವಾಯಿತು. ಅವನ ಸರ್ವೇಶ್ವರ ನಿಜವಾದ ದೇವರು ಎಂದು ಅವನು ಅರಿತುಕೊಂಡ. ಅವನ ಈ ಸೌಖ್ಯಕ್ಕೆ ಮೂಲ ಕಾರಣ ಯಾರು? ಎಲೀಷಾ ಪ್ರವಾದಿ, ಜೋರ್ದಾನ್ ನದಿ, ದೇವರ ವಾಕ್ಯ. ಅವೆಲ್ಲಕ್ಕಿಂತ ಮಿಗಿಲಾಗಿ ಆತನ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಇಸ್ರಾಯೇಲಿನ ಒಬ್ಬ ದಾಸಿ, ಕೆಲಸದ ಹುಡುಗಿ, ಆಕೆಗೆ ವಿಶ್ವಾಸ, ನಮ್ಮ ಊರಿನಲ್ಲಿ ಪ್ರವಾದಿ ಎಲೀಷಾ ಇದ್ದಾನೆ, ಆತನು ಪ್ರಾರ್ಥನೆ ಮಾಡುವಾಗ ಎಂಥ ರೋಗಗಳು ಗುಣ ಹೊಂದುತ್ತದೆ. ನೋಡಿ, ತನ್ನ ಯಜಮಾನಿಗೆ ಹೇಳ್ತಾಳೆ, ನಮ್ಮ ಯಜಮಾನ ನಮ್ಮ ಪ್ರವಾದಿಯ ಬಳಿ ಹೋಗಿದ್ದರೆ ಎಷ್ಟೋ ಚೆನ್ನಾಗಿರುತ್ತಿತ್ತು. ಆಕೆ ತನ್ನ ಗಂಡನಿಗೆ ಹೇಳಿ ನಾಮಾನ ಬಂದು ಸೌಖ್ಯವನ್ನ ಪಡೆದುಕೊಳ್ಳುತ್ತಾನೆ. ಹೀಗೂ ಮಾಡ್ಬೋದು ಅಲ್ವಾ? ನಾಲ್ವರು ವಿಶ್ವಾಸಿಗಳು ಅವರು ನಂಬಿದ್ದರು ಯೇಸು ಎಲ್ಲ ರೋಗಿಗಳನ್ನ ಗುಣಪಡಿಸುತ್ತಿದ್ದಾರೆ, ಆತನಿಂದ ಅಸಾಧ್ಯವಾದುದು ಯಾವುದೂ ಇಲ್ಲ. ಹೃದಯದಲ್ಲಿ ನಂಬಿದ್ದ ಕಾರಣ ಪಾರ್ಶ್ವ ರೋಗಿಯನ್ನ ಹಾಸಿಗೆ ಸಮೇತವಾಗಿ ಯೇಸುವಿನ ಬಳಿ ಕರೆದು ತಂದರು. ಯೇಸು ಅವರ ವಿಶ್ವಾಸವನ್ನ ಮೆಚ್ಚಿ, ಮಗನೇ, ನಿನ್ನ ಹಾಸಿಗೆಯನ್ನು ಎತ್ತಿಕೊಂಡು ಮನೆಗೆ ಹೋಗು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ನೋಡಿ, ಇವತ್ತು ನೀವು ನಂಬಿದ್ದೆ ಆದರೆ ಎಷ್ಟೋ ರೋಗಿಗಳಿದ್ದಾರೆ, ಅವರನ್ನ ಧ್ಯಾನ ಕೇಂದ್ರಕ್ಕೆ, ಧ್ಯಾನಕೂಟಕ್ಕೆ ಅಥವಾ ದೇವಸೇವಕರುಗಳ ಬಳಿ ಅಥವಾ ಗುರುಗಳ ಬಳಿ ಕಳುಹಿಸಿ. ಗುರುಗಳು ದೇವರಿಂದ ಅಭಿಷೇಕಿಸಲ್ಪಟ್ಟ ಯಾಜಕರು, ಗುರುಗಳಿಗೆ ಅಧಿಕಾರ ಇದೆ. ಅವರು ತೈಲ ಲೇಪನ ಮಾಡಿ ಪ್ರಾರ್ಥಿಸುವಾಗ ಸೌಖ್ಯ ಉಂಟಾಗುತ್ತದೆ. ಪಾಪ ನಿವೇದನೆ ಸಂಸ್ಕಾರದಲ್ಲಿ ಭಾಗವಹಿಸಿ ಪಾಪಕ್ಷಮೆಯನ್ನು ಪಡೆದುಕೊಂಡಾಗ ಸೌಖ್ಯ ಉಂಟಾಗುತ್ತದೆ. ಯಾಕೆ ನಾವು ಈ ಕೆಲಸ ಮಾಡಬಾರದು? ದೇವರ ಕೆಲಸವನ್ನ ನಾವು ಯಾಕೆ ಮಾಡಬಾರದು? ವಿಶ್ವಾಸಿಸುವ ಪ್ರತಿಯೊಬ್ಬನೂ ಮಾಡಬಹುದು ಎಂದು ಪವಿತ್ರ ಗ್ರಂಥ ನಮಗೆ ಕ್ಲಿಯರ್ ಆಗಿ ಹೇಳುತ್ತದೆ. ಯಾವಾಗ ನನ್ನ ಶರೀರದಲ್ಲಿ ನಾನು ಅಸೌಖ್ಯದ ಶಕ್ತಿಯನ್ನ ಅನುಭವಿಸಿದೆನೋ ಆಗ ನಾನು ರೋಗಿಗಳಿಗೆ ಪ್ರಾರ್ಥನೆ ಮಾಡಲು ನನಗೆ ವಿಶ್ವಾಸ ಅಧಿಕವಾಯಿತು. ಒಂದು ಸಹೋದರಿ ಬೋನ್ ಕ್ಯಾನ್ಸರ್ ಇಂದ ಬಂದಿತ್ತು.
ನಾವು ಆಕೆಗೆ ವಾಕ್ಯ ಕೊಟ್ಟೆ, ವಾಕ್ಯನ ಓದು, ವಾಕ್ಯದ ನಂಬು, ಇಂಥ ರೋಗಗಳಿಂದ ದೇವರು ಗುಣ ಮಾಡಿದ್ದಾರೆ, ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಆ ವಾಕ್ಯವನ್ನ ಕೇಳುವಾಗ ಆಕೆಯಲ್ಲಿ ವಿಶ್ವಾಸ ಜಾಸ್ತಿ ಆಯ್ತು. ವಿಶ್ವಾಸದ ಮೂಲಕ ಪ್ರಾರ್ಥನಾ ಕೂಟದಲ್ಲಿ ಬಂದು ಭಾಗವಹಿಸಿದಾಗ ಆಕೆಯ ಬೋನ್ ಕ್ಯಾನ್ಸರ್ ಗುಣ ಆಗಿ ಈಗ ಮದುವೆಯಾಗಿ ಒಂದು ಮಗು ಉಂಟಾಗಿ ಸುಖ ಸಂಸಾರವನ್ನ ನಡೆಸ್ತಾ ಇದ್ದಾರೆ. ಯಾಕೆ ನಾವು ಈ ಕೆಲಸವನ್ನ ಮಾಡಬಾರದು? ನೀವು ದೇವರ ಕೆಲಸವನ್ನ ಮಾಡುವಾಗ, ನಮ್ಮ ಮಧ್ಯಸ್ಥಿಕೆ ತಂಡದಲ್ಲಿ ಕೆಲಸ ಮಾಡುವ ಒಬ್ಬ ಸಹೋದರಿ, ಪ್ರಾರ್ಥನೆ ಮಾಡುವ ಸಹೋದರಿ, ಅವರ ಮನೆ ಪಕ್ಕದಲ್ಲಿ ಒಬ್ಬರು ಇದ್ದಾರೆ, ಬ್ರೆಸ್ಟ್ ಕ್ಯಾನ್ಸರ್, ನೈಟಿ ಶಾಲ್ ಸುತ್ತಕೊಂಡು ನಮ್ಮ RRC ಧ್ಯಾನ ಕೇಂದ್ರಕ್ಕೆ ಕರ್ಕೊಂಬಂದ್ರು. ನಾವು ಪ್ರಾರ್ಥನೆಗೆ ಹೋಗ್ತೀವಿ RRCಗೆ, ಬನ್ನಿ ನೀವು ಪ್ರಾರ್ಥನೆ ಮಾಡಿಸ್ಕೊಳ್ಳಿ, ನಿಮಗೆ ಗುಣ ಆಗುತ್ತೆ. ಆಕೆ ಬಂದು ಕೌನ್ಸಿಲಿಂಗ್ ಮಾಡಿ ಪ್ರಾರ್ಥನೆ ಮಾಡಿಸ್ಕೊಂಡು ನೈಟ್ ವಿಜಿಲಲ್ಲಿ ಭಾಗವಹಿಸಿ ಮಾರನೇ ದಿನ ಮನೆಗೆ ಹೋಗಿ ಸ್ನಾನ ಮಾಡುವಾಗ ಆ ಎದೆಯಲ್ಲಿದ್ದ ಗಡ್ಡೆ ಒಡೆದು ಕೀವು ರಕ್ತ ಎಲ್ಲ ಸೋರಿ ಅದು ಸಂಪೂರ್ಣ ಸೌಖ್ಯವನ್ನು ಪಡೆದುಕೊಂಡು ಮುಂದಿನ ತಿಂಗಳು ಬಂದು ದೇವರಿಗೆ ಸಾಕ್ಷಿ ಹೇಳಿ ದೇವರ ನಾಮವನ್ನು ಮಹಿಮೆಪಡಿಸಿದ್ರು. ಆ ಸಹೋದರಿ ಆ ಮರಣಕರವಾದ ರೋಗದಿಂದ ನರಳ್ತಾ ಇತ್ತು. ಇವತ್ತು ಸೌಖ್ಯ ಪಡೆದುಕೊಂಡು ಚೆನ್ನಾಗಿ ಆರೋಗ್ಯವಂತಳಾಗಿ ಯೇಸುಗೆ ಸಾಕ್ಷಿಯಾಗಿ ನಿಂತಿದೆ. ಅದಕ್ಕೆ ಕಾರಣ ಯಾರು? ನಮ್ಮ ಮಧ್ಯಸ್ಥಿಕೆ ತಂಡದಲ್ಲಿ ಸೇವೆ ಮಾಡುತ್ತಿದ್ದ ಒಬ್ಬ ಸಹೋದರಿ. ದೇವರು ರೋಗಿಗಳನ್ನ ಗುಣಪಡಿಸುತ್ತಾರೆ ಎಂಬ ವಿಶ್ವಾಸವನ್ನ ಕಣ್ಣಾರೆ ಕಂಡ ಆಕೆ ಅದನ್ನ ಪರರಿಗೆ ಹಂಚಲು ಪ್ರಾರಂಭ ಮಾಡಿದ್ದು. ಭಯಪಡಬೇಡಿ, ಯೇಸುವಿನ ನಾಮದಲ್ಲಿ ವಿಶ್ವಾಸವಿಡುವವನು ಆತನಿಗೆ ಎಲ್ಲವೂ ಸಾಧ್ಯ. ಒಂದೊಮ್ಮೆ ನೀವು ಪ್ರಾರ್ಥನೆ ಮಾಡುವಾಗ ರೋಗ ಗುಣ ಆಗ್ಲಿಲ್ವಾ, ಮತ್ತೆ ಪ್ರಾರ್ಥನೆ ಮಾಡಿ. ಯೇಸು ಸ್ವಾಮಿಯ ಶಿಷ್ಯರು ಆ ಒಂದು ಚಂದ್ರ ರೋಗಿ, ಮೂರ್ಛಾ ರೋಗಿ ಆ ಹುಡುಗನನ್ನ ಗುಣಪಡಿಸಲು ಸಾಧ್ಯವಾಗಲಿಲ್ಲ, ಹೌದಲ್ವಾ? ಆಗ ಅವನ ತಂದೆ ಬಂದು ಯೇಸು ಹತ್ರ ಕೇಳ್ತಾರೆ, ನಿನ್ನ ಶಿಷ್ಯರಿಂದ ನನ್ನ ಮಗನನ್ನು ಗುಣಪಡಿಸಲು ಸಾಧ್ಯವಾಗಲಿಲ್ಲ, ನಿಮ್ಮಿಂದ ಸಾಧ್ಯವಾದರೆ ಗುಣಪಡಿಸಿ ಎಂದು. ಆಗ ಯೇಸು ಹೇಳ್ತಾರೆ, ನನ್ನಿಂದ ಸಾಧ್ಯ ಅನ್ನುತ್ತೀಯ, ದೇವರಲ್ಲಿ ವಿಶ್ವಾಸವಿಡುವವನಿಗೆ ಎಲ್ಲವೂ ಸಾಧ್ಯ ಎಂದು ಆ ಮೂರ್ಛಾ ರೋಗಿಯನ್ನ ಮುಟ್ಟಿ ಅವನನ್ನ ಕಾಡುತ್ತಿದ್ದ ದುರಾತ್ಮ ಬಿಡುಗಡೆಯಾಗಿ ಅವನು ಪೂರ್ಣ ಸೌಖ್ಯಕ್ಕೆ ಬರುತ್ತಾನೆ. ಶಿಷ್ಯರು ಕೇಳುತ್ತಾರೆ, ಯೇಸುವೆ, ನಮ್ಮಿಂದ ಯಾಕೆ ಇದು ಸಾಧ್ಯ ಆಗಲಿಲ್ಲ? ಯೇಸು ಹೇಳ್ತಾರೆ, ಇದಕ್ಕೆ ವಿಶ್ವಾಸ ಅಧಿಕವಾಗಬೇಕು. ನೀನು ನಂಬಿದ್ದೇ ಆದರೆ ಎಲ್ಲವನ್ನ ಮಾಡಲು ಸಾಧ್ಯ. ಅದಕ್ಕಾಗಿ ಶಿಷ್ಯರು ನಮ್ಮ ವಿಶ್ವಾಸವನ್ನ ಅಧಿಕ ಮಾಡಿ ಎಂದು ಹೇಳಿದರು. ಯಾವ ಮೂರ್ಛಾ ರೋಗಿಯನ್ನು ಗುಣಪಡಿಸಲು ಆ ಶಿಷ್ಯರಿಂದ ಸಾಧ್ಯವಾಗಲಿಲ್ಲವೋ ಅದೇ ಶಿಷ್ಯರು ಪವಿತ್ರಾತ್ಮರ ಅಭಿಷೇಕದ ನಂತರ ಯೇಸು ಮಾಡಿದ ಕಾರ್ಯಗಳಿಗಿಂತ ಮಹತ್ತರವಾದ ಕಾರ್ಯಗಳನ್ನ ಮಾಡಿದರು. ಸೊ ನಾವು ಮಾಡೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ರೋಗ ಸೌಖ್ಯದ ಶಕ್ತಿ, ರೋಗ ಸೌಖ್ಯದ ವರ, ಅದು ವಿಶ್ವಾಸದ ವರದ ಮೂಲಕ ಕನೆಕ್ಟಿವ್ ಆಗಿದ್ದು ಪವಿತ್ರಾತ್ಮರು ನಮ್ಮಲ್ಲಿ ಅನುಗ್ರಹಿಸುವಂಥದ್ದು.
ವಿಶ್ವಾಸಿಸುವವನು ಇವೆಲ್ಲವನ್ನ ಮಾಡಲು ಸಾಧ್ಯ. ಮಾರ್ಕ 16 ವಚನ 16ರಿಂದ 20ರವರೆಗಿನ ವಚನಗಳನ್ನ ನಾವು ವಿಶ್ವಾಸಿಸೋಣ. ದೀಕ್ಷಾ ಸ್ನಾನ ಮಾಡಿಸಿಕೊಂಡ ಪ್ರತಿಯೊಬ್ಬನು ಖಂಡನೆ ದಂಡನೆಗೆ ಗುರಿಯಾಗದೆ ನಿತ್ಯ ಜೀವವನ್ನು ಪಡೆದುಕೊಳ್ಳುತ್ತಾನೆ. ರೋಗಿಗಳನ್ನ ಗುಣಪಡಿಸುತ್ತಾನೆ, ಸತ್ತವರನ್ನ ಜೀವಕ್ಕೆಬ್ಬಿಸುತ್ತಾನೆ. ಅವನಿಗೆ ಯಾವ ಹಾನಿಯೂ ಸಂಭವಿಸಲಾರದು. ಶಿಷ್ಯರು ಯೇಸುವಿನ ಮರಣದ ನಂತರ, ಪುನರುತ್ಥಾನದ ನಂತರ ಲೋಕದ ಕಟ್ಟಕಡೆಯವರೆಗೆ ಹೋಗಿ ಸುವಾರ್ತೆಯನ್ನು ಸಾರುತ್ತಿದ್ದರು. ಪ್ರಭು ಯೇಸು ಅವರ ಮಧ್ಯದಲ್ಲಿದ್ದು ಅದ್ಭುತ ಕಾರ್ಯಗಳು, ಸೂಚನಾ ಕಾರ್ಯಗಳು, ರೋಗ ಸೌಖ್ಯಗಳನ್ನ ನಡೆಸಿ ದೇವರ ವಾಕ್ಯವನ್ನ ಸಮರ್ಥಿಸುತ್ತಿದ್ದರು. ಶಿಷ್ಯರ ಕಾರ್ಯವನ್ನ ಅಭಿಷೇಕದಲ್ಲಿ ಮುನ್ನಡೆಸುತ್ತಿದ್ದರು. ಆ ಪಂಚಾಶತಮದ ಅಭಿಷೇಕ ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರ ಮೇಲೆ ಇಳಿದು ಬರಲಿ. ಬೆಳೆಯೇನೋ ಹೇರಳವಾಗಿದೆ, ಕೊಯ್ಲುಗಾರರು ವಿರಳ. ಕೊಯ್ಲಿಗೆ ಆಳುಗಳನ್ನ ಕಳಿಸುವಂತೆ ಬೆಳೆಯ ಯಜಮಾನನನ್ನು ಪ್ರಾರ್ಥಿಸಿರಿ ಎಂಬಂತೆ ಯೇಸುವೆ, ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ರೋಗ ಸೌಖ್ಯದ ವರದಿಂದ ಅಭಿಷೇಕಿಸಲ್ಪಡಲಿ. ಅವರು ಕೆಲಸ ಮಾಡುವ ಸ್ಥಳಗಳಲ್ಲಿ, ಅವರು ವಾಸ ಮಾಡುವ ಊರುಗಳಲ್ಲಿ, ಅವರ ಕುಟುಂಬಗಳಲ್ಲಿ, ನೆರೆ ಹೊರೆಯವರಲ್ಲಿ, ಅವರು ಯಾರಿಗೆಲ್ಲ ಪ್ರಾರ್ಥಿಸುತ್ತಾರೋ ಯೇಸು ನಾಮದಲ್ಲಿ ರೋಗಿಗಳು ಸೌಖ್ಯವನ್ನು ಹೊಂದಿಕೊಂಡು ನಿಮಗೆ ಸಾಕ್ಷಿಯಾಗಿ ಮಾರ್ಪಡಲಿ. ಅವರಲ್ಲಿರುವ ಎಲ್ಲ ಭಯಭೀತಿಯ ಬಂಧನಗಳು ಬಿಡುಗಡೆಯಾಗಲಿ. ಧೈರ್ಯವುಳ್ಳ, ಸ್ಥೈರ್ಯವುಳ್ಳ, ಸುಜ್ಞಾನವುಳ್ಳ, ಶಕ್ತಿ ಸಾಮರ್ಥ್ಯವುಳ್ಳ ರೋಗ ಸೌಖ್ಯದ ಪವಿತ್ರಾತ್ಮರ ವರದಿಂದ ಅಭಿಷೇಕ ಮಾಡಿ ನಿಮಗೆ ಸಾಕ್ಷಿಗಳಾಗಿ ಉಪಯೋಗಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.